ರಾಮ ಮಂದಿರದ ಇಶ್ಯೂನಲ್ಲಿ ಒಂದ್ ಸೆಕೆಂಡ್ ನಾವು ಗೆದ್ದಿದೀವಿ ಅನ್ನೋ ಒಂದು ಮೆಸೇಜ್ ಅನ್ನ ಪಾಸ್ ಮಾಡ್ತಾ ಇದ್ದಾರೆ ಲೋಕಸಭಾ ಚುನಾವಣೆ.
ಮಹರ್ಷಿ ವಾಲ್ಮೀಕಿಯವರು ಸಂಪೂರ್ಣ ರಾಮಾಯಣ ಬರೆದಂತ ಮಹರ್ಷಿ ವಾಲ್ಮೀಕಿಯವರು ಇವತ್ತು ರಾಮನ್ ಪರಿಚಯ ಮಾಡ್ಕೊಡ್ಲಿಲ್ಲ ಅಂದ್ರೆ ರಾಮ ಮಂದಿರ ಅವ್ರು ಎಲ್ಲಿ ಕಟ್ಟಕ್ ಸಾಧ್ಯ ಆಗ್ತಿತ್ತು ಅನ್ನೋದು ಒಂದು ಮಾತು. ನಾನು ಕೂಡ ಮನವಿಯನ್ನ ಸಲ್ಲಿಸಿದ್ದೀನಿ. ವಾಲ್ಮೀಕಿ ಪ್ರತಿಮೆಯನ್ನು ಅಯೋಧ್ಯೆಯಲ್ಲಿ ನಿರ್ಮಾಣ ಮಾಡಬೇಕು ಅಂತ ಕೂಡ ನಾವು ಸಲ್ಲಿಸಿದೀವಿ. ಎಲ್ಲಾ ಕಡೆ ಹೋದ್ರೆ ಊರಿಂದ ನಮ್ಗೆ ಹೊರಗಡೆನೆ ಇರಿಸ್ತಾರೆ. ಇಲ್ಲೂ ಕೂಡ ನೀವು ಅದೇ ಪದ್ಧತಿಯನ್ನ ಅನುಸರಿಸಿ ದೇವಸ್ಥಾನ ಅಲ್ಲ, ಪಕ್ಕದಲ್ಲೇ ಮಾಡಿದ್ರೆ ಇನ್ನೂ ಕೂಡ ಒಳ್ಳೇದು. ಇನ್ನು ವಾಲ್ಮೀಕಿ ಮಂದಿರನೇ ಮಾಡಿ, ಅದಿನ್ನೂ ಕೂಡ ಸಂತೋಷ ಅಲ್ಲ.
ಈ ಒಂದು ಲೋಕಸಭಾ ಚುನಾವಣೆ ಕಾನ್ಸ್ಟಿಟ್ಯೂಷನ್ ವರ್ಸಸ್ ಅಯೋಧ್ಯೆ ಶ್ರೀರಾಮ ಅಂತ ಆಗುತ್ತಾ ಅಂತ?
ಜೈ ಭೀಮ್ ಅಂತಾನೆ ನಾವ್ ಹೇಳ್ಬೇಕಾಗ್ತದೆ, ಜೈ ಭೀಮ್ ಅಂತಾನೆ ನಾವ್ ಹೇಳ್ಬೇಕಾಗ್ತದೆ. ನಾನು ಒಂದು ವೈಯಕ್ತಿಕವಾಗಿ ನೀವು ರಾಜಕೀಯವನ್ನ ಮಾಡೋದು ಬುಟ್ಟಿ ರಾಮನ ಹೆಸರಲ್ಲಿ ನೀವು ಅಭಿವೃದ್ಧಿ ವಿಚಾರದಲ್ಲಿ ತಾವು ಮಾತಾಡಿ ಅಂತಾನು ಕೂಡ ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೀನಿ. ರಾಜಕಾರಣ ಯಾವ ರೀತಿ ಅಂತ ಅಂದ್ರೆ ದೇವಸ್ಥಾನ ಜೈ ಶ್ರೀರಾಮ್ ಜೈ ಹನುಮಾನ್ ಅಷ್ಟೇ. ನಾವು ಸಾಮಾಜಿಕ ನ್ಯಾಯಬದ್ಧವಾಗಿ ಜೈ ಭೀಮ್ ಜೈ ಸಂವಿಧಾನ ಇಟ್ಕೊಂಡು ನಾವು ಕೆಲಸವನ್ನ ಮಾಡ್ತಿರ್ತಕ್ಕಂಥವ್ರು. ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಖರ್ಗೆ ಸಾಹೇಬರು ಸಾಮಾಜಿಕ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ.
ವಾಲ್ಮೀಕಿಯವರು ರಾಮಾಯಣವನ್ನ ಬರೆದ್ರು, ಭಾರತೀಯ ಜನತಾ ಪಕ್ಷದವರು ಶ್ರೀರಾಮನನ್ನು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಎಲ್ಲ ಮೈಲೇಜು ಕೂಡ ನಮಗೆ ಬರಬೇಕು, ನಾವು ಹಿಂದೂ ಪರವಾಗಿದ್ದೀವಿ ಅನ್ನೋದನ್ನ ಬಿಜೆಪಿಯವರು ಕ್ಲೇಮ್ ಮಾಡ್ತಿದ್ರೆ, ಅಲ್ಟಿಮೇಟ್ಲಿ ಈ ಒಂದು ರಾಮ ಮಂದಿರದ ಇಶ್ಯೂನಲ್ಲಿ ಒಂದ್ ಸೆಕೆಂಡ್ ನಾವು ಗೆದ್ದಿದ್ದೀವಿ ಅನ್ನೋ ಒಂದು ಮೆಸೇಜನ್ನು ಪಾಸ್ ಮಾಡ್ತಾ ಇದ್ದಾರೆ ಲೋಕಸಭಾ ಚುನಾವಣೆ.
ಖಂಡಿತವಾಗ್ಲೂ ಯಾವುದೇ ಒಂದು ದೇವಸ್ಥಾನಗಳು ಓಪನ್ ಮಾಡಬೇಕಂತಂದರೆ ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಬೇಕು ಅನ್ನೋದು ಒಂದು ಹಿಂದೂ ಸಂಪ್ರದಾಯದಲ್ಲಿ ಇರ್ತಕ್ಕಂಥ ಒಂದು ಧರ್ಮದಲ್ಲಿದೆ. ಈಗ ನಾನು ಮನೆ ಗೃಹ ಪ್ರವೇಶ ಮಾಡಬೇಕಂದ್ರೆ ಮನೆ ಕಂಪ್ಲೀಟಾಗಿ ತಾರಸಿಯಾಗಿ ಸುತ್ತಮುತ್ತ ಎಲ್ಲ ಕಂಪ್ಲೀಟ್ ಆದಮೇಲೆ ಮನೆ ಒಳಗಡೆ ವಾಸಿಸೋಂಗಿದ್ರೆ ಮಾತ್ರ ನಾನು ಮನೆ ಒಳಗಡೆ ಬರೋದು. ಆದ್ದರಿಂದ ಇವತ್ತು ಎಷ್ಟೋ ಇನ್ನೂ ಕೆಲಸಗಳು ಬಾಕಿ ಇದ್ದರೂ ಸಹ ರಾಮನ್ನ ತಗೊಂಡೋಗಿ ಕೂರಿಸಿರ್ತಕ್ಕಂಥದ್ದು ಅದು ಯಾವ ರೀತಿ ಸರಿ, ಯಾವ ಒಂದು ಧರ್ಮದಲ್ಲಿ ಹೇಳ್ತದೆ ಅದು ಅವ್ರನ್ನೇ ಕೇಳಬೇಕು. ಇವತ್ತು ಜೈ ಶ್ರೀರಾಮ್ ಅಂತ ಹೆಸರನ್ನ ಏನು ಕರೀತಾರೆ, ಅದಕ್ಕೆ ಮೂಲ ಕಾರಣ ಮಹರ್ಷಿ ವಾಲ್ಮೀಕಿಯವರು ಸಂಪೂರ್ಣ ರಾಮಾಯಣ ಬರೆದಂಥ ಮಹರ್ಷಿ ವಾಲ್ಮೀಕಿಯವರು ಇವತ್ತು ರಾಮನ್ ಪರಿಚಯ ಮಾಡಿಕೊಡ್ಲಿಲ್ಲ ಅಂತಂದರೆ ರಾಮ ಮಂದಿರ ಅವ್ರು ಎಲ್ಲಿ ಕಟ್ಟಕ್ಕೆ ಸಾಧ್ಯ ಆಗ್ತಿತ್ತು ಅನ್ನೋದು ಒಂದು ಮಾತು. ಇವತ್ತು ಎಲ್ಲ ಮಾತು ಮಾತ್ಗೂ ಅವರು ಏನಾರು ಕೂಗಿದ್ರೆ ಸಾಕು ಜೈ ಶ್ರೀರಾಮ್ ಅಂತ ಹೇಳ್ತಾರೆ. ಆ ಪದ ಎಲ್ಲಿಂದ ಬಂತು ಅನ್ನೋದನ್ನ ಫಸ್ಟ್ ಅವ್ರು ಅರ್ಥ ಮಾಡ್ಕೋಬೇಕು. ಆ ಮೊದಲನೇದಾಗಿ ನಾನು ಕೂಡ ಮನವಿಯನ್ನು ಸಲ್ಲಿಸಿದ್ದೀನಿ, ವಾಲ್ಮೀಕಿ ಪ್ರತಿಮೆಯನ್ನು ಏನು ಅಯೋಧ್ಯೆಯಲ್ಲಿ ನಿರ್ಮಾಣ ಮಾಡಬೇಕು ಅಂತಲೂ ಕೂಡ ನಾವು ಸಲ್ಲಿಸಿದ್ದೀವಿ. ಏರ್ಪೋರ್ಟ್ಗೆ ಹೆಸರೆಲ್ಲ ಎಲ್ಲ ನಾವು ಕೇಳ್ತಿರೋದು ಪರಿಚಯ ಮಾಡಿಕೊಟ್ಟವ್ರನ್ನೇ ನೀವು ಮರ್ತ್ಬಿಟ್ರೆ ಊರಿಂದ ನೀವು ಅಲ್ಲೂ ಹೊರಗಡೆ, ಮೊದಲೇ ಇಲ್ಲಿ ನಮ್ಗೆ ಜಾಗ ಇಲ್ಲ, ಎಲ್ಲ ಕಡೆ ಹೋದರೆ ಊರಿಂದ ನಮ್ಗೆ ಹೊರಗಡೆನೇ ಇರಿಸ್ತಾರೆ. ಇಲ್ಲೂ ಕೂಡ ನೀವು ಅದೇ ಪದ್ಧತಿಯನ್ನು ಅನುಸರಿಸಿದ್ದೀರಿ. ದೇವಸ್ಥಾನ ಅಲ್ಲ, ಪಕ್ಕದಲ್ಲೇ ಮಾಡಿದ್ರೆ ಇನ್ನೂ ಕೂಡ ಒಳ್ಳೆಯದು. ಇನ್ನು ವಾಲ್ಮೀಕಿ ಮಂದಿರನೇ ಮಾಡಿ, ಅದು ಇನ್ನೂ ಕೂಡ ಸಂತೋಷ ಅಲ್ಲ. ಇಡೀ ಪ್ರವಾಸೋದ್ಯಮ ಓದಲಿ, ರಾಮ ಮಂದಿರ ಪಕ್ಕನೇ ವಾಲ್ಮೀಕಿ ಮಂದಿರ ಮಾಡಿ, ಅದು ಇನ್ನೂ ಕೂಡ ಒಳ್ಳೇದಲ್ಲ. ವಾಲ್ಮೀಕಿ ಸೃಷ್ಟಿ ಮಾಡಿದವನ್ನೇ ನೀವು ಮರೆತು ರಾಮನ್ ಮಾಡಿರ್ದಾನ ಅಂದರೆ ರಾಮನ್ ಮಾಡಿದ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ನಾವು ಜೈ ಶ್ರೀರಾಮ್ ಅಂತ ಹೆಸರನ್ನ ಕರೆಯೋಕ್ಕೆ ಮೂಲ ಕಾರಣ ಯಾರು, ಮೂಲ ಪುರುಷನ ನೀವು ಬಿಟ್ಬಿಟ್ಟಿದ್ದೀರ ಅನ್ನೋದು ನನ್ನ ಒಂದು ವೈಯಕ್ತಿಕವಾಗಿ ವಾದ.
ಅದರಿಂದ ವಾಲ್ಮೀಕಿ ಮಂದಿರ್ ಅಯೋಧ್ಯೆಯಲ್ಲಿ ಮಾಡಿ, ಅದು ಖಂಡಿತವಾಗ್ಲೂ ಅದಕ್ಕೆ ಒಂದು ಗೌರವ ಬರುತ್ತೆ. ಅದಕ್ಕೂ ಕೂಡ ಪ್ರೀತಿ, ವಿಶ್ವಾಸ, ನಂಬಿಕೆ, ದೇವರ ಮೇಲೆ ನಂಬಿಕೆಯನ್ನು ಇಟ್ಟಿದ್ದು. ಆಂಜನೇಯನಿಗೆ ಯಾವ ರೀತಿ ಶಕ್ತಿ ಬಂತು ಅಂತ ರಾಮಾಯಣದಲ್ಲಿ ಬರೆದಿದ್ದಾರೆ. ಸೀತೆ ಯಾವ ರೀತಿ ಪವಿತ್ರವಾಗಿರತಕ್ಕಂಥದ್ದಂತೂ ಬರೆದಿದ್ದಾರೆ. ರಾಮ ಲಕ್ಷ್ಮಣನ ಅಣ್ಣ ತಮ್ಮನ ಸಂಬಂಧ ಯಾವ ರೀತಿ ಇದೆ ಅಂತಲೂ ಕೂಡ ಇವತ್ತು ವಾಲ್ಮೀಕಿಯಲ್ಲಿ ಬರೆದಿರ್ತಕ್ಕಂಥದ್ದು. ಅದರಿಂದ ನಾನು ಒಂದು ವೈಯಕ್ತಿಕವಾಗಿ ನೀವು ರಾಜಕೀಯವನ್ನು ಮಾಡೋದು ಬುಟ್ಟಿ ರಾಮನ ಹೆಸರಲ್ಲಿ ನೀವು ಅಭಿವೃದ್ಧಿ ವಿಚಾರದಲ್ಲಿ ತಾವು ಮಾತಾಡಿ ಅಂತಲೂ ಕೂಡ ಈ ಸಂದರ್ಭದಲ್ಲಿ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ, ಇವತ್ತು ಈ ದೇಶದಲ್ಲಿ ಬದುಕಂಥ ಅರ್ಹತೆ ಮತ್ತು ಪ್ರತಿಯೊಂದು ಜೀವಿಗಳಿಗೆ ಇವತ್ತು ಇರುವೆಯಿಂದ ಹಿಡಿದು ಆನೆವರೆಗೂ ಕೂಡ ಹುಟ್ಟ ಮಗುವಿಂದ ಸಾಯೋ ರುದ್ರ ತನಕ ಎಲ್ಲ ಸರ್ವ ಧರ್ಮಗಳನ್ನ ಬದುಕುವಂಥ ಅರ್ಹತೆ ದೇಶದಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಎಲ್ಲ ಧರ್ಮಗಳನ್ನ ಆ ಸಂವಿಧಾನದಲ್ಲಿ ಇಟ್ಟು ಎಲ್ಲ ಸಾವಿರಾರು ಧರ್ಮಗಳನ್ನ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ್ದಾರೆ. ಈ ಮುಖಾಂತರ ನೀವು ಒಂದೇ ಒಂದು ಧರ್ಮಕ್ಕೆ ಸೀಮಿತವಾದಂತೆ ಸರ್ವ ಧರ್ಮವನ್ನು ನಮ್ಮ ನರೇಂದ್ರ ಮೋದಿಯವರು ಇವತ್ತು ಹೇಳ್ತಾರೆ, ನಾವು ಕೂಡ ಪ್ರಧಾನಮಂತ್ರಿಗಳ ಬಗ್ಗೆ ಗೌರವವನ್ನು ಇಟ್ಕೊಂಡಿದ್ದೀವಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಾರೆ. ಅದು ಯಾವುದು ಕೇಳ್ತಾರೆ, ಯಾವ ಅರ್ಥದಲ್ಲಿ ಹೇಳ್ತಾರೆ ಗೊತ್ತಿಲ್ಲ. ಇದರಲ್ಲಿ ಸಬ್ಕಾ ಸಾಥ್ ಅಂದ್ರೆ ಏನು? ಎಲ್ಲರೂ ಕೂಡ ಒಂದೇ ಎಂಬ ಭಾವನೆ. ನಾವು ಇವತ್ತು ಮುಸಲ್ಮಾನ ಬಾಂಧವರು ಇರ್ಬೋದು, ಕ್ರೈಸ್ತ ಧರ್ಮದವ್ರು ಇರ್ಬೋದು, ಹಿಂದೂ ಧರ್ಮದವ್ರು ಇರ್ಬೋದು, ಸಬ್ಕಾ ವಿಕಾಸ್ ಅಂತ ಅಂದ್ರೆ ಏನು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಅಂದ್ರೆ ಏನು? ನಾವೆಲ್ಲವನ್ನೂ ಕೂಡ ಒಂದೇ ಎಂಬ ಅರ್ಥ. ಹಂಗಾರೆ ನೀವು ಕಟ್ಟಿಯಪ್ಪ, ನೀವು ಕೂಡ ಚರ್ಚ್ನ ಕಟ್ಟಿ, ಮಸೀದಿನ ಕಟ್ಟಿ, ನೀವ್ಯಾಕೆ ಬರೀ ನಾವು ಹಿಂದೂಗಳ ಧರ್ಮದಲ್ಲಿ ನಾವು ಇದನ್ನೇ ಕಟ್ಟಬೇಕು ಅನ್ನೋ ವಾದ ಏನು? ದೇವಸ್ಥಾನನೇ ಕಟ್ಟಬೇಕಂತ ಏನು? ಹಂಗಾರೆ ಇವ್ರು ಯಾರು ಮತ್ತು ನೀವೆಲ್ಲರೂ ಯಾಕೆ ಐಡೆಂಟಿ ಕಾರ್ಡ್ ಯಾಕೆ ಕೊಡ್ತೀರಿ? ನೀವು ಭಾರತೀಯರಂತ ನೀವು ಯಾಕೆ ಸರ್ಟಿಫೈಡ್ ಮಾಡ್ತೀರಿ? ಏನು ರೀಸನ್ ಸರ್ಟಿಫೈಡ್ ಮಾಡ್ತೀರಿ? ಯಾವ ಕಾರಣದಲ್ಲಿ ಸ್ಯಾಟಿಸ್ಫೈಡ್ ಮಾಡ್ತೀರಿ? ಅಲ್ಲ, ನೀವೆಲ್ಲರೂ ಕೂಡ ಒಂದೇ ಎಂಬ ಭಾವನೆಯಲ್ಲಿ ತಾವು ನೋಡ್ಕೊಂಡು ಹೋಗ್ಬೇಕಾಗ್ತದೆ.
ಈ ಒಂದು ಚುನಾವಣೆ, ಈ ಒಂದು ಲೋಕಸಭಾ ಚುನಾವಣೆ ಕಾನ್ಸ್ಟಿಟ್ಯೂಷನ್ ವರ್ಸಸ್ ಅಯೋಧ್ಯೆ ಶ್ರೀರಾಮ ಅಂತ ಆಗುತ್ತಾ ಅಂತ?
ಜೈ ಭೀಮ್ ಅಂತಲೇ ನಾವು ಹೇಳ್ಬೇಕಾಗ್ತದೆ. ಯಾಕಂದರೆ ದೇಶದಲ್ಲಿ ಬದುಕಂಥ ಒಂದು ಬಡವ್ರನ್ನ ಮೇಲೆ ಎತ್ತತಕ್ಕಂಥ ಕೆಲಸ ನನಗೆ ಗೊತ್ತಿರಂಗೆ ಯಾರು ಇಬ್ಬರು ಮಾಡಿದರೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇನ್ನೊಂದು ಸಿದ್ದರಾಮಯ್ಯ ಸಾಹೇಬ್. ಇವರಿಬ್ಬರೂ ಕೂಡ ಇವತ್ತು ಬಡವರು ನಮಗೂ ಈ ಸ್ಥಾನಮಾನವನ್ನು ಸಿಕ್ಕೈತೆ ಅಂತ ಅಂದರೆ ಇವತ್ತು ಸಂವಿಧಾನವೇ ಮೂಲ ಕಾರಣ. ಮೊದಲನೇದಾಗಿ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ನಾವು ಇಟ್ಕೊಂಡು ಕೆಲಸವನ್ನು ಮಾಡ್ತಿರ್ತಕ್ಕಂಥವ್ರು. ಸಿದ್ದರಾಮಯ್ಯ ಸಾಹೇಬರು ಕೂಡ ಅದೇ ಹಾದಿಯಲ್ಲಿ ಬಂದು ಸಾಮಾಜಿಕ ನ್ಯಾಯವನ್ನು ಒದಗಿಸ್ಕೊಟ್ಟಂಥ. ಇವತ್ತು ನೋಡ್ರಿ, ಇವತ್ತು ನಿಮಗೆ ಗೊತ್ತಿರ್ಬೋದು, ಇವತ್ತು ಎಷ್ಟೋ ಜನ ಕೂಲಿಗೆ ಹೋಗ್ತಿದ್ರೆ ಮಾತ್ರ ನಮ್ಗೆ ಅಕ್ಕಿ ಸಿಕ್ತಿತ್ತು. ಇವತ್ತು ಸಿದ್ದರಾಮಯ್ಯ ಸಾಹೇಬರು 10 ಕೆಜಿ ಅಕ್ಕಿ ಕೊಡ್ತಕ್ಕಂಥ ಯೋಜನೆನ ಕೊಟ್ಟಿದ್ದಾರೆ. ನಮ್ಮದು ದುಡ್ಡಿದ್ರೆ ಬೇಕಾದ್ರೆ ನಾವು ಧರ್ಮಸ್ಥಳಕ್ಕೆ ಹೋಗ್ತಿದ್ದೋ. ಇವತ್ತು ನಾವು ಫ್ರೀಯಾಗಿ ಹೆಣ್ಮಕ್ಳನ್ನ ಫ್ರೀಯಾಗಿ ಹೆಣ್ಮಕ್ಳು ಓಡಾಡ್ತಕ್ಕಂಥ ಕೆಲಸವನ್ನು ಧರ್ಮಸ್ಥಳಕ್ಕೆ ಸಿದ್ದರಾಮಯ್ಯ ಸಾಹೇಬ್ ಧರ್ಮಸ್ಥಳದಿಂದ ಹಿಡಿದು ನೀವು ಮಹದೇಶ್ವರನ ಬೆಟ್ಟ ಎಲ್ಲಿಗೆ ಬೇಕಾದ್ರೂ ನೀವು ಓಡಾಡ್ಬೋದು ಅಂಥ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ಕೂಲಿಗೆ ಹೋಗ್ತಿದ್ರೆ ಮಾತ್ರ ನಾವು ಅನ್ನ ಊಟ ಮಾಡ್ತಿದ್ದೆವು. ಇವತ್ತು ಕೂಲಿಗೆ ಹೋಗಿದ್ರು ಸಹ ಊಟ ಸಿಗಂಗೆ ಸಿದ್ದರಾಮಯ್ಯ ಸಾಹೇಬರು ಮಾಡಿಕೊಟ್ಟಿದ್ದಾರೆ. ಮತ್ತು ಮನೆಗಳು ದುಡ್ಡಿದ್ರೆ ಮಾತ್ರ ನಾವು ಮನೆ ಕಟ್ತಿದ್ದೆವು. ಈಗ ಸರ್ಕಾರದಿಂದ ನಾವು ದುಡ್ಡು ಕೊಟ್ಬಿಟ್ಟು ಮನೆಗಳನ್ನ ಕಟ್ಕೊಡ್ತಿದ್ದೀವಿ. ಇಂಥ ಯೋಜನೆಗಳು ಇವ್ರು ಒಂದಾರು BJP ಸರ್ಕಾರದವ್ರು ಮಾಡಿದಾರ? ಯಾವತ್ತೂ ಕೂಡ ಇವರು ಯೋಜನೆಗಳನ್ನ ಬಿಟ್ಟು, ಅಂದರೆ ಅಭಿವೃದ್ಧಿಗಳನ್ನ ಬಿಟ್ಟು ಧರ್ಮದ ಬಗ್ಗೆ ಮಾತ್ರ ರಾಜಕೀಯವನ್ನು ಮಾಡ್ತಿದ್ದಾರೆ. ರಾಜಕಾರಣ ಯಾವ ರೀತಿ ಅಂತ ಅಂದರೆ ದೇವಸ್ಥಾನ ಜೈ ಶ್ರೀರಾಮ್ ಜೈ ಹನುಮಾನ್ ಅಷ್ಟೇ. ನಾವು ಸಾಮಾಜಿಕ ನ್ಯಾಯಬದ್ಧವಾಗಿ ಜೈ ಭೀಮ್ ಜೈ ಸಂವಿಧಾನ ಇಟ್ಕೊಂಡು ನಾವು ಕೆಲಸವನ್ನು ಮಾಡ್ತಿರ್ತಕ್ಕಂಥವ್ರು. ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಖರ್ಗೆ ಸಾಹೇಬರು ಸಾಮಾಜಿಕ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಈ ಒಂದು ಚುನಾವಣೆ ಖಂಡಿತವಾಗ್ಲೂ ಸಂವಿಧಾನ ಪರವಾಗೇ ನಡೀತದೆ ಅಂತಲೂ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.